ಅಭಿಮಾನಿಗಳ ಆಶಯದಂತೆ ಕೋಲಾರಮ್ಮ ದೇಗುಲಕ್ಕೆ Yuva Rajkumar ಭೇಟಿ, ವಿಶೇಷ ಪೂಜೆ. ಯುವ ಚಿತ್ರ ಬಿಡುಗಡೆ ಸಂದರ್ಭದಲ್ಲಿ ಕೋಲಾರದ ರಾಶಿರಾಪು ಅಭಿಮಾನಿಗಳ ಸಂಘ ಹಾಗೂ ಅನೇಕ ಅಭಿಮಾನಿಗಳು ಯುವ ಚಿತ್ರ ಯಶಸ್ಸು ಕಾಣಲಿ ಎಂದು ನಗರ ದೇವತೆ ಚಾಮುಂಡೇಶ್ವರಿ ಬಿರುದಾಂಕಿತ ಕೋಲಾರಮ್ಮ ತಾಯಿಗೆ ಹರಕೆ ಹೊತ್ತಿದ್ರು. ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳ ಆಶಯದಂತೆ ಕನ್ನಡದ ಖ್ಯಾತ ಚಲನಚಿತ್ರ ನಟ Yuva Rajkumar ಅವರು ನಗರದ ಕೋಲಾರಮ್ಮನ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಭಿಮಾನಿಗಳ ಆಶಯದಂತೆ ಕೋಲಾರಮ್ಮನ ದರ್ಶನ ಪಡೆದಿದ್ದೇನೆ, ದೇವರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಎಂದು ಹೇಳಿದರು.
ದಿವ್ಯ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ, ರಕ್ಷಾಂ ಧಾರಯಾಮಿ. ಜೈ ನಮಃ ಪಾರ್ವತಿ ಪತಯೇ. ಭಗವತಿ ಕಟಾಕ್ಷ ಸಿದ್ಧಿರಸ್ತು, ಇಷ್ಟಕಾಮ್ಯಾರ್ಥ ಫಲ ಸಿದ್ಧಿರಸ್ತು, ಮನೋವಾಂಛಾ ಫಲ ಸಿದ್ಧಿರಸ್ತು, ದೇವಿ ಕಟಾಕ್ಷ ಸಿದ್ಧಿರಸ್ತು, ಭಗವತಿ ಕಟಾಕ್ಷ ಸಿದ್ಧಿರಸ್ತು.
విನಯ್ ಸ್ವಾಮಿ.
ಕಾರುಣ್ಯ ಗೋತ್ರೋದ್ಭವಸ್ಯ ಹೆಸರು?
ಇಡೀ ಕುಟುಂಬ. ರಾಜ್ಕುಮಾರ್ ಕುಟುಂಬ.
ರಾಜ್ಕುಮಾರ್ ಸಮಸ್ತ ಭಕ್ತಜನಾಃ ತಸ್ಯ ಕುಟುಂಬಸ್ಯ ಸ ಬಾಂಧವಸ್ಯ ಕ್ಷೇಮಕ್ಷೈಶ್ವರ್ಯ ವಿಜಯ ಆಯುರಾರೋಗ್ಯ ಐಶ್ವರ್ಯಾವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ್ಯ ಮೋಕ್ಷಾಯ ಚತುರ್ವಿಧಾಂಬಲ ಪುರುಷಾರ್ಥ ಸಿದ್ಧ್ಯರ್ಥಂ ದೇವಿ ಕುಂಕುಮೇನ ಅಷ್ಟೋತ್ತರ ಪೂಜಾಂಚ ಕರಿಷ್ಯಾಯ. ಓಂ ಚತುರ್ಭುಜೆ.
ಕೋಲಾರಮ್ಮನ ಭೇಟಿ ಆಗ್ಬೇಕಂತ ನನ್ನ ಮನಸ್ಸಲ್ಲೂ ಇತ್ತು. ಬಟ್ ಇವತ್ತು ಅದೇನೋ ದೇವರೇ ಕರ್ಕೊಂಡಾಗ ಅನಿಸ್ತಿದೆ.
ಏ, ನನ್ಗೆ ಇಟ್ಬಿಡ ಮೊಬೈಲ್ ಎತ್ಕೊಂಬಂದಿಲ್ಲ.
Thanks ಅಣ್ಣ. ನಿಜವಾಗ್ಲೂ ನೀವೇ ಕರ್ಕೊಂಬಂದಿದ್ದು, ತುಂಬ thanks. ದರ್ಶನ ಮಾಡಿ ತುಂಬ ಸಂತೋಷ ಆಯಿತು. ಈ ಊರಿನ ಬಗ್ಗೆ ತುಂಬ ಕೇಳಿದೆ, ಬಟ್ ಮೊದಲನೇ ಸತಿ ದೇವಸ್ಥಾನದ ಬಗ್ಗೆ ನೋಡಿದ್ದು ನಾನು. ಖಂಡಿತ ಇನ್ನೊಂದು ಸತಿ ಬಂದಲ್ಲಿ ಸೋಮೇಶ್ವರ ದೇವಸ್ಥಾನಕ್ಕೆ ಬರ್ಬೇಕು ಅನ್ಕೊಂಡಿದ್ದೀನಿ.
ಸರ್, ಇಲ್ಲಿ ರಾಜ್ಕುಮಾರ್ಗೆ ಮತ್ತು ಪುನೀತ್ ರಾಜ್ಕುಮಾರ್ ಅವ್ರಿಗೆ ಒಂದು ರೀತಿಯ ಅವಿನಾಭಾವ ಸಂಬಂಧ ಇತ್ತು ಸರ್.
ಅಟ್ಯಾಚ್ಮೆಂಟ್ ಇತ್ತು ಸರ್.
ಖಂಡಿತ.
ತಿರುಪತಿಗೆ ಹೋಗುವಾಗ ಮಠ ಒಂದಿದೆ ಅಲ್ಲಿ.
ಹೋಗೋಕೆ ಬಂದು ಇಲ್ಲಿ ಹೋಗಿ
ಹೌದು.
ನಾನಿನ್ನ ಮರೆಯಲಾರದ ಸಹ ಇಲ್ಲಿ ತೆಗ್ದಿರುವಂಥ ಸರ್ ವೀರಪ್ಪ.
ಪುನೀತ್ ಅವ್ರದ್ದು ಹಲವು ಸಿನಿಮಾಗಳಲ್ಲಿ ತೆಗೆದಿದ್ದಾರೆ.
ನಾನಿನ್ನ ಮರೆಯಲ್ಲ, ಇನ್ಫ್ಯಾಕ್ಟ್ ನನ್ನ ಫೇವ್ರೆಟ್ ಸಿನಿಮಾ ಅದು. ನೀವು ಹೇಳ್ದಂಗೆ ಇಲ್ಲಿ ಎಲ್ಲರೂ ತೋರಿಸ್ತಿರೋ ಪ್ರೀತಿ ಅದೆಲ್ಲ ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ. ಅದೇ ಥರ ಪ್ರೀತಿ ನನ್ನ ಮೇಲೂ ತೋರಿಸ್ತಿದ್ದಾರೆ ಯಾವತ್ತೂ.
ಹಾ, ಅಯ್ಯೋ, ಕರೆಕ್ಟ್.
ಅಣ್ಣ ಬಂದು ಶೂಟಿಂಗ್ ಆಗಿದೆ.
ಅವೆಲ್ಲ ಇಲ್ಲ. ನೋಡಿ, ಒಂದ್ ನಿಮಿಷ, ದೇವ್ರ ಮುಂದೆಲ್ಲ ಮಾತಾಡೋ ವಿಷಯ ನಾವು ಏನ್ ಸರ್ ನೀವು?